ಪ್ರಿಯ ಕನ್ನಡಿಗರೇ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಬಿ ಜೆ ಪಿ ಸರ್ಕಾರ ಇದ್ದಾಗೆ ಆರ್ ಅಶೋಕ್ ಅವರು ಗೃಹ ಮಂತ್ರಿಯಾಗಿದ್ದರು ಮತ್ತು ಸಾರಿಗೆ ಮಂತ್ರಿಯಾಗಿದ್ದರು. ಆ ಸಮಯದಲ್ಲಿ ಏನಿವರು ಪೀಣ್ಯ ಏನು ಪೀಣ್ಯ ಇದೆಯಲ್ಲ ಇಂಡಸ್ಟ್ರಿಯಲ್ ಏರಿಯಾ, ಆ ಜಾಗದಲ್ಲಿ ಇವರು ಒಂದು ದೊಡ್ಡ ಬಸ್ಸು ನಿಲ್ದಾಣವನ್ನು ಕಟ್ಟಿದರು. ನಮ್ಮ ಜನರ ತೆರಿಗೆ ಹಣವನ್ನು ಸುಮ್ಮ ಸುಮ್ಮನೆ ವೇಸ್ಟ್ ಮಾಡಾಕಿದರು. ಅಲ್ಲಿ ಆ ಬಸ್ಸು ನಿಲ್ದಾಣವನ್ನು ಕಟ್ಟುವ ಬದಲು ಯಾವುದಾದರೂ ಒಂದು ದೊಡ್ಡ ಕಂಪ್ನಿ ಮಾಡಿದರೆ ಆ ಕಂಪ್ನಿಲೇ ನಮ್ಮ ಕನ್ನಡಿಗರು ಸಾವಿರಾರು ಜನ ಕೆಲಸಕ್ಕಾದರೂ ಹೋಗಿರೋದು, ಕೆಲಸನಾದ್ರು ಸಿಕ್ಕಿರೋದು. ಅದೂ ಬೇಡ ಅಂತಂದರೆ ಈ ಬಡವರಿಗೆ, ನಿರ್ಗತಿಕರಿಗೆ, ಕೂಲಿ ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ ಜ ಮನೆಗಳನ್ನು ಕಟ್ಸ್ಕೊಟ್ಟಿದ್ರೆ, ಈಗ ಹೊರಗಡೆಯಿಂದ ಬಂದಿರತಕ್ಕಂಥ ತಮಿಳ್ನಾಡವ್ರಿಗೆ ಎಲ್ಲ ಕಡೆ ಇವತ್ತೇನು ಬೆಂಗಳೂರಲ್ಲಿ ಸ್ಲಮ್ ಇದೆಯಲ್ಲ, ಎಲ್ಲ ಸ್ಲಮ್ಮಲ್ಲೂ ಆಲ್ಮೋಸ್ಟ್ ತೊಂಬತ್ತೊಂಬತ್ತು ಪರ್ಸೆಂಟು ಹೊರಗಿನ ರಾಜ್ಯದವರೇ ಇರೋದು, ಕನ್ನಡದವರು ಕಡಿಮೆ. ಉಚಿತ ಮನೆ, ಉಚಿತ ಕರೆಂಟು, ಉಚಿತ ನೀರು ಎಲ್ಲ ಅವರಿಗೆ ಕೊಟ್ಟಿದ್ದಾರೆ. ನಮ್ಮ ಕನ್ನಡದ ಬಡವರಿಗೆ ಏನೂ ಇಲ್ಲ, ಚೊಂಬು ಕೊಟ್ಟಿದ್ದಾರೆ, ಚೊಂಬು ಹಿಡ್ಕೊಂಡು ಹೋಗ್ರಪ್ಪ ನೀವು ಅಂತಂದೇಳಿ ಈ ರೀತಿ ಮಾಡ್ಕೊಂಬಂದು ಇಂಥ ಒಂದು ಅದ್ಭುತ ಜಾಗವನ್ನು ವೇಸ್ಟು ಜಾಗ ನೋಡಿ, ಮುಂದೆಗಡೆ ವಿಡಿಯೋ ಬರ್ತಾ ಇದೆ, ಪೂರ್ತಿ ನೋಡಲೇಬೇಕು. ಆ ವಿಡಿಯೋ ನೋಡಿ ಇಡೀ ಬಸ್ ನಿಲ್ದಾಣ ಯಾವ ರೀತಿ ಇದೆ, ಬಸವೇಶ್ವರ ಬಸ್ ನಿಲ್ದಾಣ ಅಂತಂದೇಳಿ ಮಾಡಿ ದೊಡ್ಡ ಬಿಲ್ಡಿಂಗ್ ಕಟ್ಟಿದರು. ಅನ್ಯಾಯವಾಗಿ ನಮ್ಮ ತೆರಿಗೆಹಣ ವೇಸ್ಟ್ ಮಾಡಿದರು. ಆ ಬಸ್ ನಿಲ್ದಾಣ ಇವತ್ತು ತುಕ್ಕು ಹಿಡಿತಿದೆ, ಧೂಳು ಹಿಡಿತಾ ಇದೆ, ಮತ್ತು ರಾತ್ರಿ ಏನೇ ನಡೀತಾವೋ ಯಾರಿಗೂ ಗೊತ್ತಿಲ್ಲ. ಆದರೂ ಕೂಡ ಅಲ್ಲಿ ಮೂರು ಪಾಳ್ಯದಲ್ಲಿ ಪೊಲೀಸರು ಕಾವಲು ಕಾಯ್ತಾ ಇದ್ದಾರೆ. ಪಾಪ ಅವರನ್ನು ಆ ಬಸ್ ನಿಲ್ದಾಣ ಕಾಯಕ್ಕೆ ಮಾಡಿಟ್ರಿ. ಆ ಆ ಮೂರು ಪೊಲೀಸರಿಗೆ ದಿನಕ್ಕೆ ಫಸ್ಟು, ಸೆಕೆಂಡು, ನೈಟು ಮೂರು ಶಿಫ್ಟು, ಮೂರು ಶಿಫ್ಟಲ್ಲಿ ಪಾಪ ಪೊಲೀಸರು ಕಾಯೋಂಥ ಪರಿಸ್ಥಿತಿ ಬಂದಿದೆ. ಆ ಬಸ್ ನಿಲ್ದಾಣ ಯಾರೂ ಇಲ್ಲ, ನೊಣ ನೊಣನೂ ಇಲ್ಲ, ಅಲ್ಲಿ ನೊಣನೂ ಇಲ್ಲ, ಹಾಳು ಮಾಡಿಟ್ರಿ, ಧೂಳು ಹಿಡಿತಾ ಇದೆ, ಕೇಳೋರ್ ದಿಕ್ಕಿಲ್ಲ. ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ ಆದಾಯ ಇಲ್ಲ ಅದರಿಂದ ಆ ರೀತಿ ಮಾಡಿಟ್ರಿ. ಯಾವ ಪುರುಷಾರ್ಥ ಕಟ್ಟಿದ್ರಪ್ಪ ಈ ಬಸ್ ನಿಲ್ದಾಣನ? ಒಂದು ಬಸ್ ಹೋಗ್ತಾ ಇಲ್ಲ, ಒಂದು ಬಸ್ ಅಲ್ಲಿಂದ ಬರ್ತಾ ಇಲ್ಲ. ಯಾರಾದರೂ ಒಬ್ಬರು ಒಂದು ಸ್ವಲ್ಪನಾದರೂ ಯೋಚನೆ ಬೇಡವಾ, ಇಲ್ಲಿ ಇಲ್ಲಿ ಏನು ಮಾಡ್ಬೋದು, ಏನು ಮಾಡಿದ್ರೆ ಏನಾಗುತ್ತೆ, ಇಲ್ಲಿ ಏನು ಮಾಡಿದ್ರೆ ಉಪಯೋಗ ಆಗುತ್ತೆ ಅನ್ನೋದು ಮಾಡೋದು ಪರಿಜ್ಞಾನ ಇಲ್ಲದ ಬೆಂಗಳೂರಿನ ಶಾಸಕರು ಇವರು, ಬೆಂಗಳೂರಿನ ಶಾಸಕರು ಇವರು. ಯಾರಾದ್ರೂ ಕೇಳಿ ಸಲಹೆ ತಗೊಂಡು ಮಾಡಿದರೆ ಈ ಪರಿಸ್ಥಿತಿ ಬರ್ತಾ ಇಲ್ಲ. ನೀವು ಯಾರ ಸಲಹೆಯನ್ನು ಕೇಳೋಕೆ ತಯಾರಿಲ್ಲ. ಈ ನೀವು ಒಂದೇ ಅಲ್ಲ, ಬೆಂಗಳೂರಿನ ಎಮ್ ಎಲ್ ಎಗಳು, ಮಂತ್ರಿಗಳು ಯಾರಾದರೂ ಅಷ್ಟೇ ಅಧಿಕಾರಿಗಳ ಸಲಹೆ ಕೇಳೋಕ್ಕೆ ತಯಾರೇ ಇಲ್ಲ. ನಿಮ್ಮದೇ ನಡಿಬೇಕು. ಅವ್ರು ಹಾ ಅಂದರೆ ನೀವು ಹೀ ಅನ್ನೋದು, ನೀವು ಹೀ ಅಂದರೆ ಅವ್ರು ಹಾ ಅನ್ನೋದು. ಈ ರೀತಿ ಅಧಿಕಾರಿಗಳು ಸ್ವಲ್ಪನಾದರೂ ಮಾತು ಕೇಳಿದರೆ ಇಂಥ ಪರಿಸ್ಥಿತಿ ಬೆಂಗಳೂರಿಗೆ ಬರ್ತಾ ಇರಲಿಲ್ಲ. ನಿಮ್ಮ ಮಾತು ಅಧಿಕಾರಿಗಳು ಕೇಳಲ್ಲ, ಅಧಿಕಾರಿಗಳು ನಿಮ್ಮ ಮಾತು ಕೇಳಲ್ಲ. ಹಿಂಗೆ ನಿಮ್ಮ ಮಾತು ಕೇಳಬೇಕು. ಯಾಕಂದ್ರೆ ನೀವು ಎಮ್ ಎಲ್ ಎಗಳಲ್ವಾ, ನೀವು ಜನಗಳು ತೋರಿಸಬೇಕಲ್ಲ, ನಾನು ಮಾಡಿದ್ದು, ನಾನು ಮಾಡಿದ್ದು, ನಾನು ಮಾಡಿಸಿದ್ದು. ಆ ನೋಡಿ ಮುಂದೆಗಡೆ ವಿಡಿಯೋ ಬರ್ತಾ ಇದೆ, ಇದು ಬೇಕಾಗಿತ್ತಾ? ನೀವೇ ತೀರ್ಮಾನ ಮಾಡ್ಕೊಳ್ಳಿ. ಮುಂದೆಗಡೆ ಬರ್ತಾ ಇದೆ ನೋಡ್ಕೊಳ್ಳಿ.
ನೋಡಿ, ಇದು ಬಸವೇಶ್ವರ ಬಸ್ ನಿಲ್ದಾಣ ಪೀಣ್ಯದಲ್ಲಿದೆ. ಈ ಜಾಗನ ಒಂದು ಖಾಲಿ ಜಾಗ ಇತ್ತು. ಈ ಈ ಬಸ್ ನಿಲ್ದಾಣವನ್ನು ಮಾಡೋಕ್ಕೆ ಕಾರಣಕರ್ತರು ಯಾರಪ್ಪ ಅಂದರೆ ಅವತ್ತಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಮತ್ತು ಅವತ್ತಿನ ಬೆಂಗಳೂರು ಉಸ್ತುವಾರಿ ಸಚಿವರು ಯಾರು ಆರ್ ಅಶೋಕ್ ಅವರು. ಅವಾಗ ಸಾರಿಗೆ ಮಂತ್ರಿಯಾಗಿದ್ದರು ಮತ್ತು ಹೋಮ್ ಮಿನಿಸ್ಟರ್ ಆಗಿದ್ದರು. ಎರಡೂ ಖಾತೆ ಬೇರೆ ಕೊಟ್ಟಿದ್ದರು ಅವ್ರಿಗೆ. ಆ ಸಮಯದಲ್ಲಿ ಈ ಒಂದು ಬಸವೇಶ್ವರ ಬಸ್ಸು ನಿಲ್ದಾಣವನ್ನು ಕಟ್ಟಿಸಿ ಇವತ್ತು ಈ ಒಂದು ಕಟ್ಟಡವನ್ನು ಖಾಲಿ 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 ಹೊಡಿತಾ ಇದೆ, ಧೂಳು ಹಿಡಿತಾ ಇದೆ. ಕೋಟ್ಯಾಂತರ ರೂಪಾಯಿಗಳನ್ನು ಸಾರ್ವಜನಿಕರು ಕಟ್ಟಿರ್ತಕ್ಕಂಥ ತೆರಿಗೆ ಹಣನ ವೇಸ್ಟ್ ಮಾಡಿದ್ದಾನೆ ಮಾಡಿದ್ದಾರೆ. ನಿಜವಾಗ್ಲೂ ಇವ್ರು ಇವ್ರಿಗೆ ಬಡವ್ರ ಮೇಲೆ ಏನಾರು ಕಾಳಜಿ ಇದ್ದಿದ್ದರೆ, ಸಾರ್ವಜನಿಕರ ಮೇಲೆ ಕಾಳಜಿ ಇದ್ದಿದ್ದರೆ ನಿಜವಾಗ್ಲೂ ಈ ಜಾಗದಲ್ಲಿ ಬಡವ್ರಿಗೆ ಮನೆ ಕಟ್ಕ ಮನೆ ಕಟ್ಟಾದರೂ ಕೊಡ್ಬೋದಿತ್ತು. ಯಾಕಂದರೆ ಎಲ್ಲೋ ತಮಿಳ್ನಾಡಿಂದ ಬಂದವ್ರಿಗೆಲ್ಲ ಇವತ್ತು ಆ ಕ್ವಾರ್ಟರ್ಸ್ಗಳು ಕಟ್ಟಿಕೊಡ್ತಾ ಇದ್ದೀರಾ, ಪುಕ್ಷಟೆ ಮನೆ. ಇಲ್ಲೂ ಕೂಡ ನಮ್ಮ ಕನ್ನಡಿಗರಿಗೆ, ಕರ್ನಾಟಕದವರಿಗೆ, ಎಷ್ಟೋ ಜನ ಕೂಲಿ ಕಾರ್ಮಿಕರಿಗೆ ಇಲ್ಲಿ ಮನೆಗಳಿಲ್ಲ. ಅಲ್ಲಿ ಇಲ್ಲಿ ರೋಡಲ್ಲಿ ಮಲ್ಕೊಂತಾರೆ, ಗುಡಿಸ್ಲಲ್ಲಿ ಮಲ್ಕೊಂತಾರೆ. ಅಂಥವ್ರಿಗೆಲ್ಲ ಇಲ್ಲಿ ಈ ಜಾಗದಲ್ಲಿ ಮನೆ ಕಟ್ಕೊಡ್ಬೋದಿತ್ತು. ಏನು ನಿಮ್ದೇನು ಗಂಟು ಹೋಗ್ತಾ ಇರಲಿಲ್ಲ. ಯಾಕಂದ್ರೆ ನಿಮ್ಮ ನಿಮ್ಮ ದುಡ್ಡನ್ನು ಯಾವ ರೀತಿ ಸೇಫ್ಟಿ ಮಾಡ್ಕೋಬೇಕಂತ ಗೊತ್ತಿದೆ. ನೋಡಿ, ಎಷ್ಟು ಅದ್ಭುತವಾದ ಜಾಗನ ಈ ಒಂದು ಬಸ್ ನಿಲ್ದಾಣ ಕಟ್ಟಿ ಒಂದು ಬಸ್ಸು ಹೋಗಂಗಿಲ್ಲ, ಒಂದು ಬಸ್ಸು ಬರಂಗಿಲ್ಲ, ಅಲ್ಲಿ ಯಾರೋ ಜನನೂ ಹೋಗಂಗಿಲ್ಲ. ಅದು ಅಷ್ಟು ತಲೆಯಲ್ಲಿ ಯೋಚನೆನೇ ಇಲ್ವ ನಿಮಗೆ? ಯೋಚನೆ ಮಾಡೋಕ್ಕಾಗಿಲ್ಲ ನಿಮ್ಮ ಕೈಲಿ. ಅವಾಗ ಏನಪ್ಪ ಅಂದರೆ ಒಂದು ಮಾಡಿ ಒಂದು ಹೆಸರು ತಗೋಬೇಕಷ್ಟೇ, ಅಲ್ಲಿ ಏನಾರು ಒಂದು ಮಾಡಬೇಕು. ನೀವಿನ್ನೂ ಬೇಕಾದಷ್ಟು ಇನ್ನೂ ಒಳ್ಳೆ ಕಾರ್ಯಕ್ರಮ ಇದ್ದು ಮಾಡ್ಬೋದಿತ್ತು, ಬಡವರಿಗೆ ಮನೆ ಕಟ್ಸ್ಕೊಡ್ಬೋದಿತ್ತು, ಇಲ್ಲ ಬೇರೆ ಇನ್ನೇನಾದರೂ ಯಾವ್ದಾರು ಒಂದು ದೊಡ್ಡ ಫ್ಯಾಕ್ಟ್ರಿ ಮಾಡ್ಬೋದಿತ್ತು, ನೂರಾರು ಜನಕ್ಕೆ ಕೆಲಸ ಸಿಗೋದು. ಆ ಕೆಲಸನೂ ಮಾಡಲಿಲ್ಲ. ಇದ್ರ ಈ ಬಿಲ್ಡಿಂಗಿಂದ ಏನೂ ಪ್ರಯೋಜನ ಇಲ್ಲ. ಅಲ್ಲಿ ಏನಾರು ಒಂದು ಕಟ್ಟಿ ಬಾಡಿಗೆ ಏನಾರು ಕೊಟ್ಟಿದ್ರೆ ಬಾಡಿಗೆ ಏನಾರು ಬಂದಿರೋದು, ಯಾವುದಿಲ್ಲ, ಬಾಡಿಗೆ ಇಲ್ಲ, ಎಂಥದಿಲ್ಲ. ಏನು ಹಂಗೆ ಹಾಕ್ಸ್ಬಿಟ್ರಿ, ಪಾಯ ಹಾಕ್ಸ್ಬಿಟ್ರಿ, ಕಟ್ಸ್ಬಿಟ್ರಿ. ಇವಾಗ ಅದು ಧೂಳು ಹಿಡಿತಾ ಇದೆ, ತುಕ್ಕು ಹಿಡಿತಾ ಇದೆ, ಕೆಬ್ಬಣಗಳೆಲ್ಲ ತುಕ್ಕು ಹಿಡಿತಾ ಇದ್ದಾವೆ. ಅಲ್ಲಿ ಇವತ್ತು ಪಾಪ ಆಂಧ್ರದವರಿಗೆ ಮತ್ತು ತಮಿಳ್ನಾಡವ್ರಿಗೆ ಬಸ್ ನಿಲ್ಸೋಕೆ ಜಾಗ ಇಲ್ಲ, ಮೆಜೆಸ್ಟಿಕ್ಕಲ್ಲಿ ಅಲ್ಲಿ ಇಲ್ಲಿ ಎಲ್ಲೂ ಜಾಗ ಇಲ್ಲ. ಈಗ ಅವರಿಗೆ ಪಾರ್ಕಿಂಗ್ ಮಾಡೋಕ್ಕೆ ಇಲ್ಲಿ ಜಾಗ ಕೊಟ್ಟಿದ್ದಾರೆ. ಕೆಳಗಡೆ ಬೇಸ್ಮೆಂಟಲ್ಲಿ ನಿಂತ್ಕೊಂಡವೆ ಎಲ್ಲ ಆಂಧ್ರದವು ಮತ್ತು ತಮಿಳ್ನಾಡವು. ನೋಡಿ ಎಂಥ ಜಾಗ, ಎಷ್ಟು ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಅನ್ಯಾಯವಾಗಿ ನಾವು ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣನ ಏನು ಇವ್ರ ಮನೇಲಿ ಪಕ್ಕದಲ್ಲೇ ತಂದ್ಬಿಟ್ಟು ಏನು ಇವ್ರ ದಿನ ಇಲ್ಲಿ ಯಾರೋ ಬಸ್ಗೆ ಹೋಗೋ ಥರ ಇಲ್ಲಿ ಮಾಡಿದರು. ಯಾರು ಒಂದು ವಾರ ನಡೀಲಿಲ್ಲ, ಒಂದು ತಿಂಗಳು ನಡೀಲಿಲ್ಲ, ಸರಿ ನಾಲ್ಕು ದಿನ ನಡೀಲಿಲ್ಲ ಈ ಬಸ್ ನಿಲ್ದಾಣ. ಇವತ್ತು ಈ ರೀತಿನ ಒಂಥರ ದನದ ಕೊಟ್ಟಿಗೆನೋ ಎಷ್ಟೋ ಕ್ಲೀನಾಗಿರ್ತವೆ, ಆ ಥರ ಗಬ್ಬೆದ್ದು ಹೋಗ್ತಾ ಇದೆ. ರಾತ್ರಿ ಹೊತ್ತು ಏನೇ ನಡೀತವೆ ಅಲ್ಲಿ ಗೊತ್ತಿಲ್ಲ, ಅಲ್ಲಿ ಹೋದವ್ರಿಗೆ ಗೊತ್ತಾಗುತ್ತೆ. ಭಾಳ ಅದ್ಭುತವಾಗಿದೆ ರಾತ್ರಿ ಮಾಡೋ ಕೆಲಸದವ್ರಿಗೆ. ಏನೋ ನಮ್ಮ ಪೊಲೀಸ್ನವರು ಅಲ್ಲಿ ಮೂರು ಪಾಳ್ಯದಲ್ಲಿ ಕಾಯ್ತಾ ಇದ್ದಾರೆ, ಅದರಿಂದ ಸ್ವಲ್ಪ ನೋಡೋಕೆ ಚೆನ್ನಾಗಿದೆ. ಅಲ್ಲಿ ಪೊಲೀಸರು ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಅಲ್ಲಿ ಏನೇನು ಆಗಬೇಕಾಗಿತ್ತು ಒಂದು ಬಾರ್ ಮಾಡ್ಕೊಂಬಿಡೋರು, ಅಂಥ ಜನನೂ ಇದ್ದಾರೆ. ನೋಡಿ, ಎಲ್ಲ ಆಂಧ್ರ ಬಸ್ಗಳು ತಮಿಳ್ನಾಡು ಕೆಳಗಡೆ ನಿಂತ್ಕೊಂಡಿದ್ದಾವೆ. ಇಲ್ಲಿ ಪಾರ್ಕಿಂಗ್ ಮಾಡ್ಕೊಂಡು ಅವರು ಬೆಳಗ್ಗೆ ಎಲ್ಲ ಇಲ್ಲಿ ಮಲ್ಕೊಂತಾರೆ, ರಾತ್ರಿ ಹೋಗ್ತವೆ. ಇವೆಲ್ಲ ಬೆಳಗ್ಗೆ ನೈಟ್ ಹೋಗೋ ಗಾಡಿಗಳು ಬಂದು ಇಲ್ಲಿ ಇದ್ದಾವೆ. ನೋಡಿ ಎಂಥ ಜಾಗ ಇದು. ಆ ಇಂಥ ಜಾಗನ ಇವರು ಅನ್ಯಾಯವಾಗಿ ಹಾಳು ಮಾಡಿಟ್ರು. ಇದನ್ನು ಸುಮ್ಮ ಸುಮ್ಮನೆ ಕಟ್ಟಿ ಬಿಟ್ಬಿಟ್ರು. ಒಂದು ರೂಪಾಯಿ ಬಾಡಿಗೆ ಬರ್ತಾ ಇಲ್ಲ, ಒಂದು ರೂಪಾಯಿ ಆದಾಯ ಇಲ್ಲ ಇದರಲ್ಲಿ. ನಿಮ್ಮ ದುಡ್ಡು ಏನಾರು ಆಗಿದ್ದರೆ ನೀವು ಈ ಥರ ಮಾಡ್ತಿದ್ರಾ? ನಿಮ್ಮ ದುಡ್ಡಾಗಿದ್ರೆ ಮಾಡ್ತಿದ್ರಾ? ದೇವ್ರನ್ನೇ ಮಾಡ್ತಾ ಇರಲಿಲ್ಲ. ನೀವು ಮಾಡಿರೋದು ಸರಿ ಇಲ್ಲ ಅಷ್ಟೇ.